ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಾರ್ಚ್ ಇಪ್ಪತ್ತೊಂಬತ್ತು ಶನಿ ಸಂಚಾರ. ಶನಿ ಸಂಚಾರ ಮಿಥುನ ರಾಶಿಯವರಿಗೆ ಯಾವ ರೀತಿ ಪರಿಣಾಮ ಬೀರುತ್ತೆ ನೋಡಿ. ಮಿಥುನ ರಾಶಿಯವರಿಗೆ ಶನಿ ಮೀನ ರಾಶಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ತನ್ನ ಚಲನೆಯನ್ನ ಆರಂಭ ಮಾಡುತ್ತೆ. ಇದು ಸುಮಾರು ಎರಡು ಸಾವಿರದ ಇಪ್ಪತ್ತ ಏಳು ಜೂನ್ ಮೂರರವರೆಗೂ ಕೂಡ ಇರುತ್ತೆ. ಈ ಅವಧಿಯಲ್ಲಿ ಶನಿ ಮಿಥುನ ರಾಶಿಯವರ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ತರುತ್ತೆ, ಏನೆಲ್ಲ ಫಲಗಳಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನ ಪಡ್ಕೋಬಹುದು. ನೋಡಿ, ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಇಪ್ಪತ್ತ ಏಳು ಎರಡು ಸಾವಿರದ ಇಪ್ಪತ್ತೇಳು ಜೂನ್ ಮೂರರವರೆಗೂ ಕೂಡ ಶನಿ ಸಂಚಾರ. ಈ ಸಂಚಾರ ಇಪ್ಪತ್ತಾರು ತಿಂಗಳವರೆಗೂ ಕೂಡ ಇರುತ್ತೆ. ಶನಿಯು ನಿಮ್ಮ ಎಂಟನೇ ಮತ್ತು ಒಂಬತ್ತನೇ ಮನೆಯ ಅಧಿಪತಿ. ಈ ಅವಧಿಯಲ್ಲಿ ಮಿಥುನ ರಾಶಿಯವರಿಗೆ ಶನಿ ಪ್ರಭಾವ ಒಂದಷ್ಟು ಸಕ್ರಿಯವಾಗಿರುತ್ತೆ ಅಂತಾನೆ ಹೇಳಬಹುದು. ನೋಡಿ, ನಿಮ್ಮ ಹತ್ತನೇ ಮನೆ ಅಂದ್ರೆ ವೃತ್ತಿ ಮತ್ತು ಕರ್ಮದ ಮನೆಯ ಮೂಲಕ ಶನಿ ಸಂಚಾರ. ನೀವು ಜವಾಬ್ದಾರಿಯುತ ಮತ್ತು ಅರ್ಥಪೂರ್ಣವಾದಂತಹ ಕೆಲಸಗಳನ್ನ ಮಾಡಬೇಕಾಗತ್ತೆ ಇಲ್ಲಿ ಮಿಥುನ ರಾಶಿಯವರು. ಈ ಒಂದು ಟೈಮಲ್ಲಿ ಈ ಇಪ್ಪತ್ತಾರು ತಿಂಗಳು ಸುಮಾರು ಎರಡೂವರೆ ವರ್ಷ ಏನಿದೆ, ನಿಮ್ಮ ಪರಿಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ ಯಶಸ್ಸನ್ನ ಪಡಿತೀರಾ ಮಿಥುನ ರಾಶಿಯವರು. ಆದರೆ ಒಂದಷ್ಟು ಸಮರ್ಪಿತವಾಗಿ ಮನೋಭಾವನ್ನ ಇಟ್ಕೊಳ್ಬೇಕು. ಖಂಡಿತ ಪಾಸಿಟಿವ್ ಮೈಂಡು, ನೀವು ಕಠಿಣವಾಗಿ ಪರಿಶ್ರಮ ಹಾಕ್ತೀರಿ ಅಂದ್ರೆ ಖಂಡಿತವಾಗ್ಲೂ ಕೂಡ ಉತ್ತಮ ಫಲಿತಾಂಶ ಮಿಥುನ ರಾಶಿಯವರಿಗೆ ಸಿಕ್ಕೇ ಸಿಗತ್ತೆ. ನೋಡಿ, ಒಂದಷ್ಟು ಬದಲಾವಣೆಗಳು ಕೂಡ ಆಗತ್ತೆ ಮಿಥುನ ರಾಶಿಯವರಿಗೆ. ವಿವಾಹಿತ ಮಿಥುನ ರಾಶಿಯವರಿಗೆ ಸಾಕಷ್ಟು ಬಲವಾದ ಸಾಮರ್ಥ್ಯ, ಸಮಸ್ಯೆಗಳನ್ನ ಎದುರಿಸಿದ್ರೂ ಕೂಡ ಒಂದಷ್ಟು ಬೆಂಬಲಗಳು ನಿಮಗೆ ಸಿಗತ್ತೆ. ಏನೇ ಸವಾಲುಗಳು ಸಂಘರ್ಷಗಳು ಎದುರಾದರೂ ಕೂಡ ಮಿಥುನ ರಾಶಿಯವರು ಸುಲಭವಾಗಿ ನಿಭಾಯಿಸ್ತೀರಾ. ಸೌಮ್ಯ ಸ್ವಭಾವ, ತಿಳುವಳಿಕೆ ಸಾಕಷ್ಟು ಸಹಾಯ ಮಾಡುತ್ತೆ. ನಿಮ್ಮ ಸಂಗಾತಿಯೊಂದಿಗಿನ ಪರಸ್ಪರ ಹೊಂದಾಣಿಕೆ ಏನಿದೆ ಅದನ್ನ ನಿಮಗೆ ಬಹಳಷ್ಟು ಕಾಪಾಡುತ್ತೆ ಅಂತಾನೆ ಹೇಳಬಹುದು. ಇನ್ನು ಆರೋಗ್ಯ ಹೆಂಗಿದೆ ಮಿಥುನ ರಾಶಿಯವರಿಗೆ? ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಎದುರಿಸ್ತೀರಾ. ಆರೋಗ್ಯದ ಬಗ್ಗೆ ಮಿಥುನ ರಾಶಿಯವರು ಕಾಳಜಿ ವಹಿಸೋದು ಬಹಳಷ್ಟು ಒಳ್ಳೆಯದು. ಆರೋಗ್ಯಕ್ಕೆ ಮೊದಲ ಆದ್ಯತೆಯನ್ನ ಕೊಡಿ. ಹಾಗಿದ್ದಾಗ ಮಾತ್ರ ಮಿಥುನ ರಾಶಿಯವರು ಜೀವನದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನ ಕಾಣೋದಕ್ಕೆ ಸಾಧ್ಯ ಆಗತ್ತೆ. ನಿಮ್ಮ ದೇಹ ಮತ್ತು ಮನಸ್ಸನ್ನ ಯಾವಾಗ್ಲೂ ಆರಾಮಾಗಿ ಇಟ್ಕೊಳ್ಳೋದಕ್ಕೆ ಯೋಗ ಮಾಡಿ, ಧ್ಯಾನ ಮಾಡಿ, ಒಂದು ಉತ್ತಮವಾದಂತಹ ದಿನಚರಿಯನ್ನ ಇಟ್ಕೊಂಡ್ರೆ ಮಿಥುನ ರಾಶಿಯವರು ಬಹಳಷ್ಟು ಒಳ್ಳೆಯದಾಗತ್ತೆ. ನಿಮ್ಮ ಶಕ್ತಿ ಮತ್ತು ಒತ್ತಡವನ್ನ ಉತ್ತಮವಾಗಿ ನಿಭಾಯಿಸೋದಕ್ಕೂ ಕೂಡ ಸಹಾಯ ಆಗತ್ತೆ. ಆರೋಗ್ಯಕರ ಆಹಾರವನ್ನ ಸೇವಿಸಿ. ಹಿರಿಯರ ಆರೋಗ್ಯ ಸಮಸ್ಯೆಗಳು ಅಂದ್ರೆ ಒಂದಷ್ಟು ಹಿರಿಯರ ಆರೋಗ್ಯ ಸಮಸ್ಯೆಗಳು ಉಲ್ಬಣುವಂತಹ ಸಾಧ್ಯತೆ, ಹಾಗಾಗಿ ಅವರ ಆರೋಗ್ಯದ ಬಗ್ಗೆ ಕೂಡ ಗಮನ ಹರಿಸೋದು ಒಳ್ಳೆಯದಾಗತ್ತೆ. ಪೌಷ್ಟಿಕ ಆಹಾರ ಒಂದು ನಿಯಮಿತವಾಗಿ ನೀವು ದಿನನಿತ್ಯದ ಚಟುವಟಿಕೆಯನ್ನ ಇಟ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು.
ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನು ಅನುಸರಿಸ್ಕೋಬೇಕು. ಪ್ರಮುಖವಾಗಿ ಮಿಥುನ ರಾಶಿಯವರು ಪ್ರೀತಿ ಮತ್ತು ಮದುವೆ ವಿಚಾರ, ಅವಿವಾಹಿತ ಮಿಥುನ ರಾಶಿಯವರಿಗೆ ಶನಿ ಸಂಚಾರ ವಿವಾಹವಾಗುವಂತಹ ಯೋಗ ಇದೆ. ಮದುವೆಯಲ್ಲಿ ವಿಳಂಬ ಅನುಭವಿಸ್ತಾ ಇದ್ರೂ ಕೂಡ ಒಂದಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ನಿಮಗೆ ತಕ್ಕನಾದಂತಹ ಜೀವನ ಸಂಗಾತಿಯನ್ನು ನೀವು ಹುಡುಕೊಳ್ತೀರಾ. ಉತ್ತಮವಾದಂತಹ ಹೊಂದಾಣಿಕೆ ಸಂಗಾತಿಯನ್ನು ಹೊಂದುವಂತಹ ಯೋಗ ಕೂಡ ಇದೆ. ಮಿಥುನ ರಾಶಿಯವರಿಗೆ ಜೀವನದಲ್ಲಿ ಪ್ರೀತಿ ಮತ್ತು ಕಾಳಜಿ ಎರಡೂ ಕೂಡ ಹೆಚ್ಚಳ ಆಗತ್ತೆ. ತಾಯಿಯೊಂದಿಗೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ಉಂಟಾಗುವಂತಹ ಸಾಧ್ಯತೆ ಇದೆ ಮಿಥುನ ರಾಶಿಯವರಿಗೆ. ಈ ಇಪ್ಪತ್ತಾರು ತಿಂಗಳು ಅಂದರೆ ಶನಿಯ ಸಂಚಾರ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಕೂಡ ಸ್ವಲ್ಪ ಮಟ್ಟಿಗೆ ತಾಯಿಯ ಒಂದಿಗೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ತಾಯಿಯ ಬೆಂಬಲ ಸಿಗದೇ ಇರಬಹುದು, ಆದರೂ ಕೂಡ ತಾಳ್ಮೆ ಕಳ್ಕೋಬೇಡಿ. ಓ ಏನಮ್ಮ ನೀನು ಹಿಂಗೆ ಮಾಡಿದೆ ಅಂತ ಹೇಳಿ ಅಮ್ಮನ ಮೇಲೆ ರೇಗಾಡೋದಕ್ಕೆ ಹೋಗಬೇಡಿ. ತಾಳ್ಮೆಯಿಂದ ಇರಿ, ಉತ್ತಮವಾದಂತಹ ಸ್ವಭಾವವನ್ನು ಹೊಂದಿ ಖಂಡಿತವಾಗ್ಲೂ ಕೂಡ ಒಂದಲ್ಲ ಒಂದು ದಿನ ಅವರೇ ನಿಮಗೆ ಭೇಷ್ ಅಂತ ಹೇಳ್ತಾರೆ. ಇನ್ನು ಹಣಕಾಸಿನ ಸ್ಥಿತಿ ಹೆಂಗಿದೆ ಮಿಥುನ ರಾಶಿಯವರಿಗೆ? ಶನಿ ಸಂಚಾರ ಸಂಪತ್ತಿನಲ್ಲಿ ಒಂದಷ್ಟು ಹೆಚ್ಚಳ ಆಗುತ್ತೆ, ಅಂದರೆ ಬಹಳ ಚೆನ್ನಾಗಿದೆ, ಅದ್ಭುತವಾದಂತಹ ಫಲಿತಾಂಶ. ಆದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರುವುದು ಮಿಥುನ ರಾಶಿಯವರು ಒಳ್ಳೆಯದು. ಐಷಾರಾಮಿ ಜೀವನಕ್ಕಾಗಿ ಒಂದಷ್ಟು ಹಣಗಳನ್ನು ಖರ್ಚು ಮಾಡ್ತೀರಾ. ಹಠಾತ್ ನಿರ್ಧಾರವನ್ನು ತೆಗೆದುಕೊಳ್ಳುವುದನ್ನು ಬಿಡಿ. ನಿಮ್ಮ ಆಸೆಗಳು ಹೆಚ್ಚಾಗತ್ತೆ, ಹಾಗಾಗಿ ಅನಗತ್ಯವಾಗಿ ಸಾಲ ಮಾಡೋದಕ್ಕೆ ಹೋಗಬೇಡಿ. ಇದನ್ನು ತಪ್ಪಿಸೋದು ಉತ್ತಮ. ಯಾವುದೇ ಹೂಡಿಕೆ ಮಾಡೋದಕ್ಕಿಂತ ಮುಂಚೆ ತಿಳಿದಂಥವರ ಸಲಹೆಯನ್ನು ಪಡೆದು ಮುಂದೆ ಹೆಜ್ಜೆಯನ್ನು ಇಡಿ. ಇಲ್ಲ ಅಂತ ಹೇಳಿದ್ರೆ ಅನಗತ್ಯವಾಗಿ ಅಪಾಯಕ್ಕೆ ಸಿಲುಕಾಕೊಳ್ಬೇಕಾಗತ್ತೆ ಮಿಥುನ ರಾಶಿಯವರು. ಅದನ್ನು ಬಿಟ್ಟರೆ ಬುದ್ಧಿವಂತಿಕೆಯಿಂದ ನಿರ್ಧಾರವನ್ನು ಮಾಡಿದ್ರೆ ಬಹಳಷ್ಟು ಒಳ್ಳೆಯದಾಗತ್ತೆ. ಹಣಕಾಸು ಬಹಳ ಚೆನ್ನಾಗಿದೆ, ಮತ್ತು ಎಚ್ಚರಿಕೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ಳೋದು ಬಹಳಷ್ಟು ಒಳ್ಳೆಯದು. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಕೂಡ ಕೆಲಸದಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ಶನಿ ಸಂಚಾರದಿಂದ ಒಂದಷ್ಟು ಸವಾಲುಗಳು ಎದುರಾಗತ್ತೆ. ಶನಿ ನಿಧಾನವಾಗಿ ಚಲಿಸುವಂತಹ ಗ್ರಹ, ಆದ್ದರಿಂದ ನಿಮ್ಮ ಗುರಿಯನ್ನು ತಲುಪೋದಕ್ಕೆ ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಕಠಿಣ ಪರಿಶ್ರಮ ತಕ್ಕ ಪ್ರತಿಫಲ ಖಂಡಿತ ಖಂಡಿತವಾಗ್ಲೂ ಕೂಡ ಮಿಥುನ ರಾಶಿಯವರಿಗೆ ಸಿಕ್ಕೇ ಸಿಗುತ್ತೆ. ಕೆಲಸದಲ್ಲಿ ಬದ್ಧತೆ, ಪ್ರಾಮಾಣಿಕೆ ಪ್ರಾಮಾಣಿಕತೆಯನ್ನು ಇಟ್ಕೊಳ್ಳಿ. ನಿರಂತರವಾಗಿ ಪ್ರಯತ್ನವನ್ನು ಮಾಡಿ. ಒಂದ್ಸಲ ಸೋತೆ ಅಂತ ಕೈ ಬಿಡೋದಕ್ಕೆ ಹೋಗಬೇಡಿ. ಆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಮಿಥುನ ರಾಶಿಯವರಿಗೆ ಸಿಕ್ಕೇ ಸಿಗುತ್ತೆ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ವಿದ್ಯಾರ್ಥಿಗಳಿಗೆ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ. ಕಠಿಣ ಪರಿಶ್ರಮ, ಅತ್ಯುತ್ತಮವಾದಂತಹ ಸ್ಥಾನಕ್ಕೆ ಹೋಗ್ತೀರಾ. ನಿರಂತರ ಪರಿಶ್ರಮ ಹಾಕಿ ವಿದ್ಯಾರ್ಥಿಗಳ ಭವಿಷ್ಯ ಕೂಡ ಬಹಳಷ್ಟು ಉಜ್ವಲವಾಗಿದೆ. ಒಂದಷ್ಟು ಪರಿಹಾರವನ್ನು ತಿಳಿಸ್ಕೊಡ್ತೀನಿ, ಮಿಸ್ ಮಾಡದೆ ಈ ಪರಿಹಾರ ಮಾಡಿಕೊಳ್ಳೇಬೇಕು ಮಿಥುನ ರಾಶಿಯವರು. ಶನಿವಾರ ವಿಶೇಷ ಚೇತನರಿಗೆ, ವಿಕಲಚೇತನರಿಗೆ ಆಹಾರವನ್ನು ದಾನ ಮಾಡಿ. ಪ್ರತಿ ಶನಿವಾರ ಗಣೇಶ, ಹನುಮಂತ, ಶನಿದೇವರನ್ನು ಪ್ರಾರ್ಥನೆ ಮಾಡಿ. ಪ್ರತಿದಿನ ಹನುಮಾನ್ ಚಾಲೀಸವನ್ನು ಓದಿ ಮತ್ತು ಕೇಳಿ. ಶನಿವಾರ ಬಡವರು, ಮನೆಯಿಲ್ಲದಂತಹ ಜನರಿಗೆ ಕಂಬಳಿ, ಬಟ್ಟೆ, ಊಟ ಏನಾದರೂ ಒಂದು ದಾನ ಮಾಡಿ. ಶನಿವಾರದಂದು ಮದ್ಯಪಾನ ಮಾಡಬೇಡಿ, ಮಾಂಸಾಹಾರವನ್ನು ತಪ್ಪಿಸಿ, ಆಸ್ಪತ್ರೆಗಳಿಗೆ ಭೇಟಿ ಕೊಡಿ, ಕೈಲಾದಷ್ಟು ಸಹಾಯ ಮಾಡಿ. ಶನಿವಾರ ನಾಯಿ, ಕಾಗೆ, ಪಕ್ಷಿಗಳಿಗೆ ಆಹಾರ ಮತ್ತು ನೀರನ್ನು ಕೊಡ್ತಾ ಬನ್ನಿ. ಇಷ್ಟು ಮಾಡ್ಕೊಳ್ಳಿ ಮಿಥುನ ರಾಶಿಯವರು, ಖಂಡಿತವಾಗ್ಲೂ ಕೂಡ ಇಪ್ಪತ್ತಾರು ತಿಂಗಳು ಎರಡೂವರೆ ವರ್ಷ ಬಹಳ ಒಳ್ಳೆಯದಾಗತ್ತೆ. ನಮಸ್ಕಾರ.
ಧನ್ಯವಾದ.